Audio Jungle.
ಮಧುಗಿರಿ ತಾಲೂಕು ಆಡಳಿತವು ಮಧುಗಿರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಿಸಿದ ಭೂಮಿ ಮತ್ತು ವಸತಿ ಸಮಸ್ಯೆಗಳನ್ನು ಬಗೆಹರಿಸಲು ವಿಳಂಬ ಮಾಡ್ತಾ ಇರುವುದನ್ನು ಖಂಡಿಸಿ ತಾಲೂಕಿನ ಭೂಮಿ ವಸತಿ ವಂಚಿತರೊಂದಿಗೆ ತುಮಕೂರು ಜಿಲ್ಲೆಯ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯು ದಿನಾಂಕ 18-12-2024ರ ಬುಧವಾರ ಬೆಳಗ್ಗೆ ಮಧುಗಿರಿ ತಾಲೂಕು ಕಚೇರಿ ಮುಂಭಾಗ ಹಮ್ಮಿಕೊಂಡಿದ್ದ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯು ಬೆಳಗ್ಗೆ 11 ಗಂಟೆಗೆ ಮಧುಗಿರಿ ಪಟ್ಟಣದ ಪಾವಗಡ ಗೇಟ್ ಬಳಿ ಇರುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಆರಂಭವಾಗಿ ತಮಟೆಗಳನ್ನು ಒಳಗೊಂಡಂತೆ ಪಾದಯಾತ್ರೆ ಮೂಲಕ ಪಟ್ಟಣದ ದಂಡೂರು ಬಾಗಿಲು, ಬಸ್ ನಿಲ್ದಾಣ, ತುಮಕೂರು ಗೇಟ್, ಗುರು ಸನ್ನಿಧಿ ಸರ್ಕಲ್, ಶಾಂತಲಾ ಟಾಕೀಸ್ ಸರ್ಕಲ್ ಮೂಲಕ ತಹಶೀಲ್ದಾರ್ ಕಚೇರಿಗೆ ತಲುಪಿತು. ತಹಶೀಲ್ದಾರ್ ಕಚೇರಿಯ ಮುಂಭಾಗ ಘೋಷಣೆ ಮತ್ತು ತಮಟೆಯ ಸದ್ದು ಮುಳುಗಿಸಿದ ಒಂದೆರಡು ತಾಸು ಗಂಟೆಗಳ ನಂತರ ಮಧುಗಿರಿ ತಹಶೀಲ್ದಾರ್ ಅವರು ಸ್ಥಳಕ್ಕೆ ಆಗಮಿಸಿ ನಮ್ಮ ಆಗ್ರಹ ಪತ್ರ ನೀಡಲು ಕೇಳಿಕೊಂಡು ಶೀಘ್ರದಲ್ಲೇ ತಮ್ಮ ಸಮಿತಿಯ ಒತ್ತಾಯಗಳನ್ನು ಬಗೆಹರಿಸಲು ಮುಂದಾಗುವುದಾಗಿ ತಿಳಿಸಿದರು. ಆದರೆ ತಾಲೂಕು ಆಡಳಿತವು ಈ ರೀತಿಯ ವಿಳಂಬ ನೀತಿ ಅನುಸರಿಸ್ತಾ ಇರುವುದನ್ನು ಸಮಿತಿಯು ಖಂಡಿಸಿದಲ್ಲದೆ, ಇದೇ ವೇಳೆ ಕೋಡಿಗೇನಹಳ್ಳಿ ಹೋಬಳಿ ದೊಡ್ಡ ಮಾಲೂರು ಗ್ರಾಮದ ಸರ್ವೆ ನಂಬರ್ 45ರ ಬಗರ್ ಹುಕುಂ ಕಡತ ಕಳೆದಿರುವ ಬಗ್ಗೆ ಸಂಬಂಧಿಸಿದ ನೌಕರರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಯಿತು. ಹಾಗೂ ಜನಕಲೋಟಿ ಗ್ರಾಮದ ನಮೂನೆ 53, 57ರ ಕಡತ ಇಂದಿಗೂ 30 ವರ್ಷಗಳ ನಂತರ ಕಾಣೆಯಾಗಿದೆ ಎಂದು ಅಧಿಕಾರಿಗಳು ಮಗ್ಧರಿಗೆ ತಿಳಿಸಿರ್ತಾರೆ. ತದನಂತರ ವರದಿಯನ್ನು ತಯಾರಿಸಿ ಸರ್ವೆ ಸ್ಕೆಚ್ ಮಾಡಿದವರು 30 ವರ್ಷಗಳ ನಂತರ ಸಹ ಯಶಸ್ವಿಯಾಗಿರುವುದಿಲ್ಲ. ಈ ಬಗ್ಗೆ ಸ್ಥಳದಲ್ಲಿ ಕ್ರಮವಾಗಬೇಕು ಎಂದು ಪಟ್ಟು ಹಿಡಿದಾಗ ಕಡತ ಕಳೆದ ಸಂಬಂಧಿಸಿದ ಎಲ್ಲ ನೌಕರರಿಗೂ ತಹಶೀಲ್ದಾರ್ ಅವರಿಂದ ಶೋಕಾಶ ನೋಟಿಸ್ ನೀಡಲಾಯಿತು. ಈ ವೇಳೆ ತಾಲೂಕು ಪಂಚಾಯತ್ ಇಒ ಅವರು ಸ್ಥಳದಲ್ಲಿದ್ದು ಬ್ಯಾಲ್ಯ, ಬಡಿಗೊಂಡನಹಳ್ಳಿ, ದೊಡ್ಡೇರಿ, ಜನಕಲೋಟಿ ಗ್ರಾಮಗಳ ಸಾಗುವಳಿ ಮತ್ತು ವಸತಿ ವಂಚಿತರ ಸಮಸ್ಯೆಗಳ ಬಗ್ಗೆ ಸಮಿತಿಯಿಂದ ಪ್ರಶ್ನೆಗಳ ಸುರಿಮಳೆಗೈಯಲಾಯಿತು. ಶೀಘ್ರದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಇಒ ಅವರು ವಸತಿ ವಂಚಿತರಿಗೆ ಭರವಸೆ ನೀಡಿದರು. ಇನ್ನು ತಹಶೀಲ್ದಾರ್ ಶರೀನ್ ತಾಜ್ ರವರು ಹಾಗೂ ಇಒ ಲಕ್ಷ್ಮಣ್ ರವರು 2 ತಿಂಗಳ ಒಳಗೆ ಸ್ಥಳ ಭೇಟಿ ನೀಡಿ ಸಮಿತಿಯು ಮನವಿಗೆ ಮಾಡಿರುವ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದ ನಂತರ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಈ ದಿನದ ಸಾಂಕೇತಿಕ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ತಾಲೂಕಿನ ಪ್ರಜ್ಞಾವಂತರು ಅಂದ್ರಾಳು ನಾಗಭೂಷಣ್ ರವರು, ಪಿಎಸ್ಐ ವಿಜಯ್ ಕುಮಾರ್ ಅವರಿಗೆ ಹಾಗೂ ಸಿಬ್ಬಂದಿಗಳಿಗೆ, ಗುಪ್ತಚರ ಇಲಾಖೆಯವರಿಗೆ ಸಮಿತಿಯ ಅಭಿನಂದನೆಯನ್ನ ತಿಳಿಸಿತು. ಇನ್ನು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ತುಮಕೂರು ಜಿಲ್ಲೆ. ವರದಿ ಎಸ್ ಶ್ರೀನಿವಾಸ ಜನಕಲೋಟಿ.
ಅಲ್ಲ, ಈ ಹಣ ಮಾಡ್ತೀವಿ ತಗೊಳ್ಳಿ.
ಸಾಕಷ್ಟು ಹೋರಾಟಗಳು ಮಾಡಿ ಇಲ್ಲಿಯವರೆಗೂ ತಾಲೂಕು ಆಡಳಿತ ಯಾವುದೇ.
ರೀತಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸಿಲ್ಲ. ಏಕೆಂದ್ರೆ ಅಲ್ಲಿಗೆ ಜನರು ಅಲೆದಾಡಿದರೆ ಅವ್ರಿಗೆ ಸ್ಪಂದಿಸಂಗಿಲ್ಲ. ಸಾಕಷ್ಟು ಬಾರಿ ತಾಲೂಕು ಆಡಳಿತಕ್ಕೆ ಅಲೆದಾಡಿದರು ಯಾರಿಗೆ ಆದರೂ ನ್ಯಾಯ ಸಿಕ್ಕಿಲ್ಲ. ಇವತ್ತಿನ ದಿನ ನಿಮ್ಗೆ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ ನಾವು ತಹಸೀಲ್ದಾರ್ ಆಡಳಿತಕ್ಕೆ. ಏನಂದ್ರೆ ಇವತ್ತಿನ ದಿನ ಒಂದು ದಿನದ ಪ್ರತಿಭಟನೆ ಇದು. ಮುಂದಿನ ದಿನಗಳಲ್ಲಿ ಈ ತಾಲೂಕು ಆಡಳಿತದಲ್ಲಿ 3 ತಿಂಗಳವರೆಗೆ ನಾವು ಸತತವಾಗಿ ಯಾರದೇ ಭೂಮಿ ಮತ್ತು ವಸತಿ ಹಕ್ಕು ಪತ್ರವಾಗಲಿ ಸಾಗುವಳಿ ಚೀಟಿಯಾಗಲಿ ಕೊಡಲಿಲ್ಲ ಅಂದ್ರೆ ನಾವು ಇಲ್ಲೇ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ನಾವು ಹೇಳ್ತಾ ಇದ್ದೀವಿ. ಹೇಳ್ತಾರೆ, ಸ್ವಾಮಿ, ನಿಮ್ಮ ದಾಖಲಾತಿಗಳೇ ಇಲ್ಲ. ತಾಲೂಕು ಆಡಳಿತ ಅಧಿಕಾರಿಗಳು ಸ್ಪಂದಿಸತಕ್ಕಂತ ಇದು ಸ್ಪಂದನೆ ಇಲ್ಲಿ. ಮತ್ತೆ ತುಮಕೂರು ಜಿಲ್ಲೆಯಲ್ಲಿ ತಾಲೂಕು ಮಧುಗಿರಿ ತಾಲೂಕು ಆಡಳಿತ ಹೇಳ್ತೈತೆ, ನಿಮ್ಮ ಫೈಲುಗಳೇ ಇಲ್ಲ. ಸ್ವಾಮಿ, ನಿಮಗೆ ಭಿಕ್ಷೆ ಕೇಳ್ತಾ ಇಲ್ಲ, ನಮ್ಮ ಹಕ್ಕುಗಳನ್ನು ನಮಗೆ ಕೊಡ್ರಿ. ಬಡವರಿಗೆ, ಅತಿ ಸಣ್ಣ ರೈತರು, ಸಣ್ಣ ರೈತರು ಯಾರಿದ್ದಾರೆ ಅವ್ರಿಗೆ ಸಾಗುವಳಿ ಚೀಟಿ ಕೊಡ್ರಿ ಅಂತೇಳಿ ನಿಮಗೆ ಕೇಳ್ತಾ ಇರೋದು. ನಿಮ್ಮನ್ನು ಭಿಕ್ಷೆ ಕೇಳಕ್ ಬಂದಿಲ್ಲ. ನಮ್ಮ ಭೂಮಿಗೆ ನಮ್ಮ ಇದನ್ನ ಹಕ್ಕುಗಳನ್ನ ಕೊಡ್ರಿ, ಸಾಗುವಳಿ ಚೀಟಿ ಕೊಡ್ರಿ. ಜನಗಳು ಬಂದ್ರೆ ನೀವು ಸ್ಪಂದಿಸಂಗಿಲ್ಲ ಸ್ವಾಮಿ. ಹೇಳ್ತಾರೆ, ಅವರು ಮಾತಾಡ್ತಕ್ಕಂಥ ರೀತಿ ನೀವು ಹೇಳಿದರೆ ಗಡ ಗಡ ನಡುಗ್ಬೇಕು ಇಲ್ಲಿ ಸಾಮಾನ್ಯ ಜನರು. ಹೇಳ್ತಾರೆ, ಜೋರ್ ಜೋರ್ ಮಾತಾಡಿ ದೂರ ಅಂತ ಕೆಲಸ ಈ ಆಡಳಿತ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇವರಿಗೆ ನಮ್ಮ ಸಮಿತಿಯಿಂದ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಯಾರೇ ಸಾರ್ವಜನಿಕರು ಬರ್ಲಿ, ಅವ್ರಿಗೆ ಸ್ಪಂದಿಸಂಗಂತ ನ್ಯಾಯ ಸಿಗಂತ ಆಗ್ಬೇಕು, ಅವ್ರಿಗೆ ಕುಂತು ನ್ಯಾಯ ಸಿಗ್ಬೇಕು ಅನ್ನೋ ರೀತಿಯಲ್ಲಿ ಆಗ್ಬೇಕು. ಯಾರೇ ತಹಸೀಲ್ದಾರ್ ಅವರು ಈಗ ಹೊಸದಾಗಿ ಬಂದಿದ್ದಾರೆ, ಅವರು ಹಿಂದಿನ ತಹಸೀಲ್ದಾರ್ ಅವರು ಯಾವುದೇ ರೀತಿಯಾಗಿ ಸಮಸ್ಯೆಗಳು ಬಗೆಹರಿಸಿಲ್ಲ. ನಾವು AC ಆಫೀಸಲ್ಲಿ, DC ಆಫೀಸ್ನಲ್ಲಿ, ತಹಸೀಲ್ದಾರ್ ಆಫೀಸ್ನಲ್ಲಿ ಸಾಕಷ್ಟು ಹೋರಾಟ ಮಾಡಿದರು. ಈ ಜನ ಇಲ್ಲಿ ಬರೋದು ಇನ್ನೂ ತಪ್ಪಿಲ್ಲ. ಮೇಡಮ್ ತಹಸೀಲ್ದಾರ್ ಅವರೇ, ನಿಮ್ಗೆ ಹೇಳ್ತಾ ಇದ್ದೀವಿ, ಇವತ್ತು ಏನು ಒಂದು ದಿನದ ನೀವು ಟೈಮ್ ತಗೊಳ್ರಿ, ಬೇಡ ಅನ್ನಂಗಿಲ್ಲ. ಆದ್ರೂ ಮಾತು ಆಗಿದೆ. ನೀವು ಯಾರಿಗೆ ಹಕ್ಕುಪತ್ರ ಆಗಲಿ ವಸತಿ ಆಗಲಿ, ನೀವು ಸಮಸ್ಯೆ ಹಳ್ಳಿ ಹಳ್ಳಿಗೆ ಹೋಗ್ರಿ, ಅಲ್ಲಿ ಜನಗಳನ್ನ ಸ್ಪಂದಿಸ್ರಿ, ಅವ್ರ ಜನಗಳ ಸಮಸ್ಯೆ ಹೇಳ್ತಕ್ಕಂಥದ್ದನ್ನು ನೀವು ಮಾಡ್ರಿ. ನಿಮ್ಮ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾರೆ? ಅಧಿಕಾರಿಗಳ ನ್ಯಾಯ ಕೊಡೋದ್ರಿಂದ ಕುರ್ಚಿ ಖಾಲಿ ಮಾಡಿ. ಅಧಿಕಾರಿಗಳಂದ್ರೆ ಭೂಮಿ ವಸತಿ ಹೋರಾಟಗಾರರು ಕುರ್ಚಿ ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ! ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿಗೆ, ನಮ್ಮ ಹೋರಾಟಗಾರರಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬಂಧುಗಳೇ ನಮಸ್ತೆ. ಇವತ್ತು ನಾವು ಮಧುಗಿರಿ ತಾಲ್ಲೂಕು ಕಚೇರಿ ಮುಂದೆ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ವಿಷಯ ಇಷ್ಟೇ, ಸುಮಾರು 40-50 ವರ್ಷಗಳಿಂದಲೂ ಕೂಡ, ಎರಡು ತಲೆಮಾರುಗಳಿಂದಲೂ ಕೂಡ ಮಧುಗಿರಿ ತಾಲ್ಲೂಕಿನ ಏನು ಭೂಮಿ ಮತ್ತೆ ವಸತಿ ವಂಚಿತರು ತಾಲ್ಲೂಕಿನಲ್ಲಿ ಅರ್ಜಿ ಹಾಕ್ಕೊಂಡು ಸಾಗುವಳಿ ಚೀಟಿ ಕೊಡ್ತಾರೆ, ಖಾತೆ ಪಾಣಿ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ತಾಲ್ಲೂಕು ಆಡಳಿತ ಇವರಿಗೆ ಸಾಗುವಳಿ ಪತ್ರ ಕೊಡೋದಾಗ್ಲಿ ಅಥವಾ ಖಾತೆ ಪಾಣಿ ಮಾಡಿಕೊಡೋದಾಗ್ಲಿ ಯಾವ ಕೆಲಸನೂ ಕೂಡ ಮಾಡಿಲ್ಲ. ಈ ಜನಗಳು 2 ವರ್ಷಗಳ ಹಿಂದೆ ನಮ್ಮ ಸಮಿತಿಯ ಗಮನಕ್ಕೆ ಪತ್ರ ಮುಖೇನ ನಮ್ಮ ಸಮಸ್ಯೆಗಳಿದೆ ಬಗೆಹರಿಸ್ಕೊಡಿ ಅಂತ ಹೇಳ್ಬಿಟ್ಟು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ತುಮಕೂರು ಜಿಲ್ಲೆ ನಮಗೆ ಮನವಿ ಕೊಟ್ಟಿರೋದ್ರಿಂದ ನಾವು 2 ವರ್ಷದಿಂದಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಏನು ನಮ್ಮ ಸಮಿತಿ ಒತ್ತಾಯ ಮಾಡ್ತಾ ಇದೆ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೊಡಿ, ಫಾರಂ ನಂಬರ್ 50, 53, 57 ಅರ್ಜಿಗಳನ್ನ ವಿಲೇವಾರಿ ಮಾಡಿ ಅವ್ರಿಗೆ ಸಾಗುವಳಿ ಚೀಟಿ ಕೊಡಿ, ಖಾತೆ ಪಾಣಿ ಮಾಡಿಕೊಡಿ. ಸಾಗುವಳಿ ಕೊಟ್ಟಿರೋರಿಗೆ ಖಾತೆ ಪಾಣಿ ಮಾಡಿಕೊಡ್ತಾನೆ 30 ವರ್ಷದಿಂದ ತಾಲೂಕು ಆಡಳಿತ ಸತಾಯಿಸ್ತಾ ಇದೆ. ಅದೆಲ್ಲ ಒಂದು ವಾರದಲ್ಲಿ ಮಾಡೋಂಥ ಕೆಲಸ ಅದನ್ನ ಮಾಡಿಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳಿಗೆ ಸುಮಾರು 1 ವರ್ಷಗಳ ಹಿಂದೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು ಮತ್ತೆ AC ಅವರಿಗೆ, ಮಧುಗಿರಿ ಅವರಿಗೆ ಪತ್ರಗಳ ಬರೆದು ಸೂಕ್ತ ನಿರ್ದೇಶನ ಕೊಟ್ಟು ಕ್ರಮ ತಗೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ರೂ ಕೂಡ ತಾಲ್ಲೂಕು ಆಡಳಿತ ಮೀನಾಮೇಷ ಎಣಿಸ್ಕೊಂಡು ಮುಂದಿನ ತಿಂಗಳು ಮಾಡ್ತೀವಿ, 2 ತಿಂಗಳಾದ್ಮೇಲೆ ಮಾಡ್ತೀವಿ, 3 ತಿಂಗಳಾದ್ಮೇಲೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಾ ಬರ್ತಾ ಇದೆ. ಇದ್ರ ಭಾಗವಾಗಿ ಈ ಹಿಂದೆ 2 ತಿಂಗಳ ಹಿಂದೆ ಮಧುಗಿರಿ AC ಅವರು ತಹಶೀಲ್ದಾರ್ ಅವರ ಒಂದು ಸಹಯೋಗದಲ್ಲಿ ಒಂದು ಸಭೆಯನ್ನ ಮಾಡಿದ್ರು. ಆ ಸಭೆಯಲ್ಲಿ ಯಾವ ಯಾವ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸಬೇಕು ಅಂತ ಕೂಡ AC ಅವರು ತಹಶೀಲ್ದಾರ್ ಅವರಿಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇಲ್ಲಿವರೆಗೂ ತಹಶೀಲ್ದಾರ್ ಕಚೇರಿಯಿಂದ ಯಾವುದೇ ಕ್ರಮಗಳು ಆಗಿಲ್ಲ. ಹಾಗಾಗಿ ಇವತ್ತು ನಾವು ಒಂದು ಆಗ್ರಹ ಪತ್ರವನ್ನ ತುರ್ತಾಗಿ ನೀವು ಜಿಲ್ಲಾಧಿಕಾರಿಗಳಿಗೂ ನಿಮಗೆ ನಿರ್ದೇಶನ ಕೊಟ್ಟಿರುವಂಥದ್ದು, AC ಅವರು ಸಭೆ ಮಾಡಿರ್ತಕ್ಕಂಥದ್ದು, ನೀವು ಈ ಹಿಂದೆ ತಹಶೀಲ್ದಾರ್ ಸಭೆ ಮಾಡಿ ನಾವು ತುರ್ತಾಗಿ ಕ್ರಮ ಕೈಗೊಳ್ತೀವಿ ಅಂತ ಏನು ಸಭೆಯಲ್ಲಿ ನಡವಳಿ ಮಾಡಿರೋಂಥದ್ರ ಬಗ್ಗೆ ನಾವು ತುರ್ತಾಗಿ ಈ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ಹೇಳ್ಬಿಟ್ಟು ನಾವು ಒಂದು ಆಗ್ರಹ ಪತ್ರವನ್ನ ಕೊಡ್ಲಿಕ್ಕೆ ಅಂತ ಇವತ್ತು ಬಂದಿದ್ದೀವಿ. ಈ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ನಾವು ಕೈಗೊಂಡಿದ್ದೀವಿ. ಮೊನ್ನೆ ತಹಶೀಲ್ದಾರ್ ಅವರು 3 ತಿಂಗಳ ಹಿಂದೆ ಬಂದಿದ್ದಾರೆ. ಆದರೂ ಕೂಡ ಸಭೆಗಳನ್ನ, ನಿರ್ಣಯಗಳನ್ನ ತಗೊಂಡು ಅವರು ಕ್ರಮ ತಗೊಳ್ಬೋದಿತ್ತು, ಆದರೂ ಕೂಡ ಕ್ರಮ ತಗೊಂಡಿಲ್ಲ. ಹಾಗಾಗಿ ನಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾರೆ, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಕ್ ಬಂದಿದ್ರು. ಆಗ್ರಹ ಪತ್ರವನ್ನ ನಾವು ಅವ್ರಿಗೆ ಹೇಳಿದೀವಿ ಸ್ಪಷ್ಟವಾಗಿ, ನೀವು ಇನ್ನೂ 2 ತಿಂಗಳು ಸಮಯ ತಗೊಳ್ಳಿ, ನಮ್ಮ ಸಮಸ್ಯೆಗಳನ್ನ ತುರ್ತಾಗಿ ಬಗೆಹರಿಸ್ಕೊಡಿ. 2 ತಲೆಮಾರುಗಳಿಂದ ಜೀವನ ಮಾಡ್ತಿದ್ದಾರೆ, ಆ ವ್ಯವಸಾಯ ಮಾಡಿಕೊಂಡು ಅರ್ಜಿಗಳು ಹಾಕೊಂಡು ವ್ಯವಸಾಯ ಮಾಡ್ತಿದ್ದಾರೆ, ಅವರ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ನಾವು ಕೇಳ್ಕೊಂಡಿದ್ದೀವಿ. ಅವರು ತುರ್ತಾಗಿ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತು ಇಲ್ಲಿ ಕೂತಿದ್ದೀವಿ. ಇನ್ನೊಂದು ಪ್ರಮುಖವಾದಂಥ ವಿಷಯ ಏನಪ್ಪಾ ಅಂದ್ರೆ, 2022ನೇ ಸಾಲಲ್ಲಿ ನಾವು 45 ದಿನಗಳ ಕಾಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೂತ್ಕೊಂಡು ಧರಣಿ ಮಾಡಿದಾಗ ಕೊಡಗೇನಹಳ್ಳಿ ಹೋಬಳಿ ಏನು ದೊಡ್ಡಮಲ್ಲೂರು ಗ್ರಾಮದ ಸರ್ವೆ ನಂಬರ್ 45, 46ರ ಏನು ಸರ್ವೆ ನಂಬರ್ಗಳಿದ್ದಾವೆ, ಈ ಬಗ್ಗೆ ಒಂದು ಸ್ಥಳದಲ್ಲೇ ಕೂತ್ಕೊಂಡು ಸರ್ವೆ ಮಾಡಿ ಕಡತವನ್ನ ರೆಡಿ ಮಾಡಿಸಿದ್ವಿ ಬಗರ್ಕುಂ ಕಮಿಟಿ ಮುಂದೆ. ಕೆಲವು ಒಂದಷ್ಟಕ್ಕೆ ಏನು ಸಾಗುವಳಿ ಚೀಟಿ ಕೊಡಿಸಿದೀವಿ, ಸ್ಥಳದಲ್ಲೇ ಖಾತೆ ಪಾಣಿ ಮಾಡಿಕೊಟ್ಟಿದ್ದೀವಿ. ಉಳಿದಂತ ಫಲಾನುಭವಿಗಳೇನಿದ್ರು, ಉಳಿದಂತ ನೊಂದವ್ರು ಏನಿದ್ರು ಅವರ ಫೈಲ್ಗಳನ್ನ, ಅವರ ಅರ್ಜಿಗಳನ್ನ ವಿಲೇವಾರಿ ಮಾಡಿಸಿ ಒಂದು ಕಡತವನ್ನ ರೆಡಿ ಮಾಡಿಸಿದ್ವಿ. ಆ ಕಡತ ಇವತ್ತು ಮಧುಗಿರಿ ತಾಲ್ಲೂಕು ಕಚೇರಿಯಲ್ಲಿ ಕಳತನ ಆಗಿದೆ ಅಂತ ಹೇಳ್ಬಿಟ್ಟು, ಮಾಯವಾಗಿದೆ, ರಾತ್ರೋರಾತ್ರಿ ಎಲ್ಲೋ ಒಂದ್ ಕಡೆ ತಪ್ಪಿಸ್ಕೊಂಡ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಲ್ಲಿನ ಕೇಸ್ ವರ್ಕರ್ಗಳು ಹೇಳ್ತಾರೆ. ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕ್ರಿ. ಈ ವಿಷಯದ ಬಗ್ಗೆ ನಾವೀಗಾಗಲೇ ಕಡತ ಕಳೆದಿರೋದ್ರ ಬಗ್ಗೆ, ಕಡತ ಮಿಸ್ ಆಗಿರೋದ್ರ ಬಗ್ಗೆ ನಾವ್ ಹಿಂದೆ AC ಅವ್ರ ಸಭೆನಲ್ಲೂ ಹೇಳಿದ್ದೀವಿ, ತಹಶೀಲ್ದಾರ್ ಸಭೆನಲ್ಲೂ ಹೇಳಿದ್ದೀವಿ. ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಅದ್ರ ಬಗ್ಗೆ ಏನು ಕ್ರಮ ಆಗಿಲ್ಲ. ಯಾವ ಅಯೋಗ್ಯ ಸಂಬಂಧಪಟ್ಟ ಯಾವ ಅಯೋಗ್ಯ ಕಚೇರಿಯ ಅಯೋಗ್ಯ ಕಳೆದಿದ್ದಾನೆ ಅವನ ಮೇಲೆ ಕಾನೂನು ರೀತಿ ಕ್ರಮ ಆಗ್ಬೇಕು, FIR ಆಗ್ಬೇಕು, ಆ ಫೈಲ್ ತಂದು ಇಲ್ಲಿ ಶೋ ಮಾಡಬೇಕು ಜನಗಳ ಮುಂದೆ ಅಂತ ಹೇಳ್ಬಿಟ್ಟು ನಾವೀಗ ಒತ್ತಾಯ ಮಾಡಿದೀವಿ. ಅವ್ರನ್ನ ಕರೆಸಿ ಏನೇನ್ ಆಗಿದೆ, ವಿಲೇವಾರಿ ಆಗಿದೆ ಕಡತದ ಬಗ್ಗೆ ಇಲ್ಲಿ ತಹಶೀಲ್ದಾರರು ನಮ್ಗೆ ಜನಗಳ ಮುಂದೆ ಹೇಳಿಕೆ ಕೊಡಬೇಕು. ಅದಾದ ನಂತರ ನಾವು ಇಂದು ಆಗ್ರಹ ಪತ್ರ ಕೊಡ್ತೀವಿ. ಆಗ್ರಹ ಪತ್ರ ಕೊಟ್ಟು ನಾವು ಈ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆಯನ್ನ ಮುಕ್ತಾಯ ಮಾಡ್ತೀವಿ. ಒಂದು ವೇಳೆ 2 ತಿಂಗಳ ಕಾಲಾವಕಾಶ ಕೊಡ್ತೀವಿ ತಾಲ್ಲೂಕು ಆಡಳಿತಕ್ಕೆ. ಒಂದು ವೇಳೆ ಸಮಸ್ಯೆಗಳನ್ನ ಬಗೆಹರಿಸಲಿಲ್ಲ ಅಂದ್ರೆ ನಾವು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾರ್ಚ್ 15ರಿಂದ ಅನಿರ್ದಿಷ್ಟ ಕಾಲ ಯುಗಾದಿ ಹಬ್ಬ, ಶ್ರೀರಾಮನವಮಿ ಹಬ್ಬ ಎಲ್ಲ ಹಬ್ಬಗಳನ್ನು ಕೂಡ DC ಕಚೇರಿ ಮುಂದೆನೆ ಸ್ಥಳದಲ್ಲಿ ಕೆಲಸ ಆಗೋವರೆಗೂ ಕೂಡ ನಾವು ಅಲ್ಲಿಂದ ರಾತ್ರಿ ಹಗಲು ಪ್ರತಿಭಟನೆಯನ್ನ ಮಾಡ್ತೀವಿ, ಅಹೋರಾತ್ರಿ ಧರಣಿಯನ್ನ ಮಾಡ್ತೀವಿ ಅಂತ ನಾವು ಈ ಸಂದರ್ಭದಲ್ಲಿ ತಾಲ್ಲೂಕು ಆಡಳಿತಕ್ಕೆ ಮತ್ತೆ ಸಂಬಂಧಪಟ್ಟ ಎಲ್ರಿಗೂ ಕೂಡ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಅಂತ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಒಬ್ಬನ ಮೇಲೆ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ, ಬೇವಿನಕಾಯಿಗೆ ಹಾಗಲಕಾಯಿ ಸಾಕ್ಷಿ ಕಸಿ ಅವ್ರನ್ನ.
ತಗೊಳ್ತಾ ಇದೀವಿ. ಅದು ಆಗ್ತಾ ಇದೆ ಪ್ರೋಸೆಸ್. ಅದು ಪ್ರೋಸೆಸ್ ಆಗಿದೆ. ಈಗ ನಾನು ಪೊಲೀಸಿಗೆ FIR
ಮಾಡಿಸಿ ಅದು ನೀವು.
ನಾವು ಅದಕ್ಕೆ DC ಅವ್ರ ಹತ್ರ ಇದು ತಗೊಂಡಿದ್ದೀವಿ, ಪರ್ಮಿಷನ್ ತಗೊಂಡಿದ್ದೀವಿ DC ಅವ್ರ ಹತ್ರ.
DC ಸಾಹೇಬರು ಮೇಡಮ್, ಹಿಂದೆ ಪಾಟೀಲ್ ಸಾಹೇಬ್ ಇದ್ದಾಗ 45 ನಾವು ಸ್ಟ್ರೈಕ್ ಮಾಡಿದ್ವಿ. ಬಹಳ ಸ್ಪಷ್ಟವಾಗಿ ಹೇಳಿದ್ರು. ನಾವು ಅಲ್ಲೇ ಸ್ಪಾಟ್ ವಿಸಿಟ್ ಮಾಡಿಸ್ತೀವಿ. AC ಅವರು, ತಹಶೀಲ್ದಾರ್ ಇದ್ರು, ಎಲ್ಲರೂ ಕೂಡ ಹೋಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ನಾವಿಲ್ಲ ಅಂತ ಹೇಳ್ತೀವಿ. ಆ ಕೆಲಸ ಮಾಡಿರೋ ಫೈಲ್ ನ ಮತ್ತೆ ಕಳೆದಿದ್ದಾರೆ ಅಂದ್ರೆ ನಿಮ್ಗೆ ಈಗ ರಿಸ್ಕ್ ಅಲ್ವಾ? ನಿಮ್ಗೆ ರಿಸ್ಕ್ ಅಲ್ವಾ?
ಮಾಡ್ತೀರಿ ಹೇಳಿ ಹೋಗ್ಲಿ ಈಗ.
ನೀವ್ ಹೆಂಗ್ ಕೆಲಸ ಮಾಡ್ತೀರಾ?
ನೀವು ಹೆಂಗ್ ಉತ್ತರ ಕೊಡ್ತೀರಿ FIR ಮಾಡ್ಬೇಕಲ್ವಾ?
FIR ಮಾಡಲೇಬೇಕು ನಾನು.
ದಯವಿಟ್ಟು ಅದನ್ನ ಮಾಡಿ. ನಮ್ಗೆ ಅಷ್ಟೇ ಮೇಡಮ್ ನಾವು ಕೇಳೋದು, ಬೇರೆ ಇನ್ನೇನು ಕೇಳ್ತಿಲ್ಲ ಮೇಡಮ್.
ನೀವು ಲಾಭಕ್ಕಿಲ್ಲ ಈಗ.
FIR ಆಗ್ಬೇಕು ಅವ್ರ ಮೇಲೆ. ಕರ್ಸಿ, ಅವ್ರನ್ನ ಕರ್ಸಿ. ಫೈಲ್ ಇದ್ರೆ ಓಕೆ, ಫೈಲ್ ಇಲ್ಲ ಅಂತಂದ್ರೆ ಆಗ್ಬೇಕು, ಇದು ಗೊತ್ತಾಗ್ಬೇಕು ಇವತ್ತು.
ಫೈಲ್ ನೀವು ತಾನೇ ಏನ್ ಕೆಲಸ ಮಾಡ್ತೀರಿ ಹೇಳಿ? ಫೈಲ್ ಮೇಲೆ ನೀವು ಉತ್ತರ ಕೊಡಕ್ಕಾಗ್ತಿಲ್ಲ ಪಾಪ ನೀವು.
ನೋಡಿ ಈಗ ಉತ್ತರ ಅಲ್ಲಲ್ಲ ನೋಡಿ.